ಧರ್ಮಸ್ಥಳದಲ್ಲಿರೋ ಬಂಗ್ಲೆ ಗುಡ್ಡೆ ಅನ್ನೋ ಒಂದು ಸೂಸೈಡ್ ಪಾಯಿಂಟ್ ಇದೆಯಲ್ಲ, ಆ ಥರನೇ ಪಾಯಿಂಟು ಕಾಶಿನಲ್ಲಿ ಇದೆಯಾ?
<laughs> ಖಂಡಿತ ಇಲ್ಲ. ನೋಡಿ, ಕಾಶಿ ಅನ್ನೋದು ಒಂದು ಪವಿತ್ರವಾದಂಥ ಸ್ಥಳ. ಮತ್ತು ಇಲ್ಲಿನೂ ಕೂಡ ಸುಸೈಡ್ ಪಾಯಿಂಟ್ ಅಂತ ಇದ್ದಿದ್ದಿಲ್ಲ. ಮೂರು ತಿಂಗಳಿಂದ ಇವ್ರು ಹುಟ್ಟಾಕಿದ್ದಾರೆ ಅದನ್ನ, ಸುಸೈಡ್ ಪಾಯಿಂಟು, ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪಾಯಿಂಟು. ಇವರೇ ಒಂದು ಆ್ಯರೋ ಮಾರ್ಕ್ ಮಾಡಿ ಒಂದು ಗುರುತನ್ನು ರೆಡಿ ಮಾಡಿದ್ದಾರೆ ಅವರು. ಅದು ಕೂಡ ಪವಿತ್ರ ಸ್ಥಳ, ಧರ್ಮಸ್ಥಳನೂ ಕೂಡ ಪವಿತ್ರ ಸ್ಥಳ. ಇವರು ಮಾಡಿದಂಥ ಈ ಸರಣಿ ಅತ್ಯಾಚಾರ, ಸರಣಿ ಕೊಲೆಗಳನ್ನು ಮುಚ್ಚಾಕೋದಕ್ಕೆ ಇವರೇ ಒಂದು ಸುಸೈಡ್ ಪಾಯಿಂಟ್, ಬಂಗ್ಲೆ ಗುಡ್ಡೆ ಅದೊಂದು ಸುಸೈಡ್ ಪಾಯಿಂಟು ಅಂತ ಹುಟ್ಟಾಕಿದ್ದಾರೆ. ಕಾಶಿಯಲ್ಲಿ ಮಾತ್ರ ಯಾವುದೇ ರೀತಿಯಾದಂಥ ಬಂಗ್ಲೆ ಗುಡ್ಡೆ ಇಲ್ಲ. ಬನ್ನಿ, ಆ ಸ್ಥಳದಲ್ಲಿ ನಿಂತ್ಕೊಂಡೇ ಆ ಪವಿತ್ರವಾದ ಸ್ಥಳದ ವಾಸ್ತವತೆಗಳನ್ನು, ಕಾಶಿಯಲ್ಲಿ ಏನು ನಡೀತದೆ ಮತ್ತು ಇಲ್ಲಿ ನೇತ್ರಾವತಿ ದಡದಲ್ಲಿ ಏನು ನಡೀತದೆ ಅನ್ನೋದನ್ನು ಆ ಸ್ಥಳದಲ್ಲಿ ನಿಂತ್ಕೊಂಡೇ ನಾನು ನಿಮ್ಮ ಮುಂದೆ ವಿವರಣೆ ಕೊಡ್ತೀನಿ. ಈಗ ನಾನು ಧರ್ಮಸ್ಥಳ, ದಕ್ಷಿಣ ಕಾಶಿ, ಅದರ ಸಲುವಾಗಿಯೇ ಜನ ಇಲ್ಲಿ ಮುಳುಗಿ ಸಾಯೋದಕ್ಕೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಬರ್ತಾರೆ ಅನ್ನುವಂತಹ ಒಂದು ಸುಳ್ಳು ಗೊಡ್ಡು ವಾದದ ಬಗ್ಗೆ ಬರ್ತಾ ಇದ್ದೀನಿ. ಈಗ ತಾವೆಲ್ಲರೂ ಕೂಡ ನೋಡ್ತಾ ಇರೋದು ಕಾಶಿಯ ಗಂಗಾ ನದಿಯ ದಂಡೆಯ ಮೇಲೆ ದಶಾಶ್ವಮೇಧ ಘಾಟದಲ್ಲಿ ಸಾಯಂಕಾಲದ ಹೊತ್ತಿಗೆ ನಡೀತಕ್ಕಂತಹ ಗಂಗಾ ಆರತಿ ಪೂಜೆ, ಅಂದರೆ ಗಂಗೆಯ ಪೂಜೆ ಪ್ರತಿನಿತ್ಯ ಎರಡು ಬಾರಿ, ಅಂದರೆ ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಎರಡು ಬಾರಿ ಗಂಗೆಗೆ ಆರತಿ ಮಾಡುವ ಮೂಲಕ ಪೂಜೆಯನ್ನ ಮಾಡ್ತಾರೆ, ವಂದನೆಯನ್ನ ಸಲ್ಲಿಸ್ತಾರೆ. ಇದು ಅನಾದಿ ಕಾಲದಿಂದನೂ ಕೂಡ ಬಂದಂತಹ ಒಂದು ಅತ್ಯಂತ ಆ, ಸರ್ವೋಚ್ಚ ಸಂಪ್ರದಾಯ, ಗಂಗೆಗೆ ಪೂಜೆ ಮಾಡುವಂತಹ ಒಂದು ಸಂಪ್ರದಾಯ. ಎಲ್ಲೆಲ್ಲಿ ಶಿವ ಇರ್ತಾನೆ ಅಲ್ಲಿ ಗಂಗೆ ಇರ್ತಾಳೆ. ಆದರೆ ಏನು ಇವ್ರು ಹೇಳ್ತಾರಲ್ಲ, ಧರ್ಮಸ್ಥಳ ಅಂತ ಹೇಳಿದ್ರೆ ದಕ್ಷಿಣ ಕಾಶಿ, ಈ ಹಿಂಗಾಗಿ ಇಲ್ಲಿ ಸಾಯೋದಕ್ಕೆ ಬರ್ತಾರೆ ಅಂತ ಹೇಳ್ತಾರಲ್ಲ, ನೇತ್ರಾವತಿ ನದಿ ಧರ್ಮಸ್ಥಳಕ್ಕೆ ಹೊಂದ್ಕೊಂಡಿದೆ. ಅಲ್ಲಿ ಯಾವಾಗಾದ್ರೂ ಯಾರಾದ್ರೂ ಕೂಡ ನೇತ್ರಾವತಿ ನದಿ ಅಂತ ಹೇಳಿದ್ರೆ, ನೀರು ಅಂತ ಹೇಳಿದ್ರೆ ಹಿಂದೂ ಧರ್ಮದ ಪ್ರಕಾರ ಅದು ಗಂಗೆನೆ. ಅಲ್ಲಿ ಯಾವತ್ತಾದ್ರೂ ಕೂಡ ನೇತ್ರಾವತಿ ನದಿಗೆ ಆರತಿ ಮಾಡುವಂತ ಸಂಪ್ರದಾಯವನ್ನ ನೀವು ನೋಡಿದೀರಾ? ವರ್ಷಕ್ಕೆ ಒಂದು ಸಾರಿ, ದಿನಕ್ಕೆ ಇಲ್ಲಿ ದಿನಕ್ಕೆ ಎರಡು ಸಾರಿ ಮಾಡ್ತಾರೆ, ಅಲ್ಲಿ ವರ್ಷಕ್ಕೆ ಒಂದು ಸಾರಿ ಏನಾದ್ರೂ ಗಂಗಾ ಆರತಿ ಮಾಡುವಂತ ಪ್ರತೀತಿ ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಮಾಡುವಂತ ಪ್ರತೀತಿ ಏನಾದ್ರೂ ಇದೆಯಾ ನೋಡಿದೀರಾ? ಇಲ್ಲ. ದೇವಸ್ಥಾನದ ಒಳಗಡೆ ಶಿವನಿಗೆ ಸಾರ್ವಜನಿಕವಾಗಿ ಆರತಿ, ಧೂಪಾರತಿ, ಭಜನೆ ಸಾರ್ವಜನಿಕವಾಗಿ ಭಜನೆ ಮಾಡೋದು ನೋಡಿದೀರಾ? ಇಲ್ಲ. ಬೇರೆ ಕಡೆ ಎಲ್ಲ ಊರು ತುಂಬಾ ಭಜನಾ ಕಮ್ಮಟ ಆರತಿ ಅಂತ ಮಾಡಿ ಆರತಿಯಲ್ಲಿ ದುಡ್ಡು ಎತ್ತುತ್ತಾರೆ, ಆ ಕೆಲಸ ಮಾಡ್ತಾರೆ ಧರ್ಮೋದ್ಯಮಿಗಳು. ಆದರೆ ನೇತ್ರಾವತಿಯ ದಡದಲ್ಲಿ ಇಲ್ಲಿ ಏನು ಗಂಗಾರತಿ ನಡೀತಾ ಇದೆ, ತಾವು ನೋಡ್ತಾ ಇದ್ದೀರಿ ನೋಡಿ, ಜಯಘೋಷ, ಹರ ಹರ ಮಹಾದೇವ ಹರ ಹರ ಗಂಗೆ ಅನ್ನುವಂತ ಜಯಘೋಷವನ್ನ ನೀವು ನೋಡ್ತಾ ಇದ್ದೀರಿ.
ಈ ತರ ಪದ್ಧತಿಯನ್ನ ನೀವು ಯಾರಾದ್ರೂ ಕೂಡ ನೇತ್ರಾವತಿ ದಡದಲ್ಲಿ ಧರ್ಮೋದ್ಯಮಿಗಳು ಮಾಡಿದಾರ? ಅವರು ಮಾ ಏನು ಮಾಡ್ತಾರೆ, ಅವರು ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಯ್ಯಪ್ಪ ಮಾಲಾಧಾರಿಗಳು ಏನು ಆ ಮಾಲೆಯನ್ನ ಅಲ್ಲಿ ಬಿಟ್ಟು ಹೋಗ್ತಾರೆ, ಆ ಮಾಲೆಯನ್ನ ಕೋಟಿಗಟ್ಟಲೆ ದುಡ್ಡಿಗೆ ಹರಾಜು ಹಾಕ್ತಾರೆ, ನಿಲಾವ್ ಮಾಡ್ತಾರೆ, ಈಲಂ ಅಂತಾರೆ ಅದಕ್ಕೆ, ಈಲಂ ಮಾಡ್ತಾರೆ. ಆ ನಂತರ ತೆಂಗಿನಕಾಯಿಯನ್ನ ಅಲ್ಲಿ ಬಿಟ್ಟು ಹೋಗಿದ್ದನ್ನ ಅದನ್ನು ಕೂಡ ನೇತ್ರಾವತಿ ದಡಿಯಲ್ಲಿ ಹಾಕಿದ್ದನ್ನ ಕಲೆಕ್ಟ್ ಮಾಡಿಕೊಂಡು ಒನ್ಸ್ ಅಗೇನ್ ಇದು ಪವಿತ್ರವಾದಂತಹ ಕಾಯಿ, ಆ, ಮಾಲಾಧಾರಿಗಳು ಬಿಟ್ಟು ಹೋದಂತ ಬಟ್ಟೆಯನ್ನ, ಬನೀನ್ ಇರ್ಬೋದು, ಅಂಡರ್ವೇರ್ ಇರ್ಬೋದು, ಮಾಲೆ ಇರ್ಬೋದು, ಇವತ್ತು ಪವಿತ್ರ ಬನಿಯನ್ನು ಪವಿತ್ರ ಅಂಡರ್ವೇರ್ ಅಂತ ಹೇಳ್ಕೊಂಡು ಅದನ್ನ ಏನ್ ಮಾಡ್ತಾರೆ, ಲೀಲಾವ್ ಮಾಡ್ತಾರೆ, ಕೋಟಿಗಟ್ಟಲೆ ದುಡ್ಡನ್ನ ಬಾಚ್ಕೊಳ್ತಾರೆ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಲಕ್ಷಾಂತರ ಜನ ಹೆಂಗೆ ಸೇರಿ ಒಟ್ಟಾಗಿ ಹರ ಹರ ಮಹಾದೇವ, ಹರ ಹರ ಗಂಗೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಆರತಿ ಮಾಡುವಂತ ಪದ್ಧತಿನೇ ಅಲ್ಲಿ ಇಲ್ಲ. ಅವ್ರು ಏನಂತ ಹೇಳಿದ್ರೆ, ತಾವು ಮಾಡಿದಂತಹ ಪಾಪಕೃತ್ಯಗಳನ್ನ ಅದರಿಂದ ಪಾರಾಗೋದಕ್ಕೆ ಗಂಗಾ ನದಿಯ ಹೆಸರನ್ನ, ಪವಿತ್ರವಾದಂತಹ ಕಾಶಿಯ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನಾನು ಒಂದ್ ಮಾತು ಕೇಳ್ತಾ ಇದ್ದೇನೆ ಎಲ್ರಿಗೂ, ಯಾವಾಗ ತಮ್ಮ ಮೇಲೆ ಅನೇಕ ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿದಂತಹ ಆರೋಪ ಬರ್ತದೆ, ಆನಂತರ ಸೌಜನ್ಯ ಪ್ರಕರಣ, ವೇದವಲ್ಲಿ ಪ್ರಕರಣ, ಆನೆ ಮಾವುತ ಪ್ರಕರಣ, ಪದ್ಮಲತಾ ಪ್ರಕರಣದ ಬಗ್ಗೆ ಧ್ವನಿ ಎತ್ತುತ್ತಾರೆ. ಅವಾಗ ಇದು ದೇವಸ್ಥಾನಕ್ಕೆ ಅಪಮಾನ ಅಂತ ಹೇಳ್ತಾರೆ. ಆದರೆ ಅವರ ಮೇಲೆ ಬಂದಂತಹ ಅತ್ಯಾಚಾರ, ಕೊಲೆಯ ಆರೋಪಗಳು ಬಂದಾಗ ಕಾಶಿ ಕ್ಷೇತ್ರದ ಹೆಸರನ್ನ ಹೇಳ್ಕೊಂಡು ಕಾಶಿಯಲ್ಲಿ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಸುಳ್ಳು ಗೊಡ್ಡುವಾದವನ್ನ ಹರಿಬಿಟ್ಟು ಅದರಿಂದ ತಾವು ಆ ಪರಾರಿಯಾಗೋದಕ್ಕೆ ನೋಡ್ಕೊಳ್ತಾ ಇದ್ದಾರಲ್ಲ, ಪ್ಯಾಚಪ್ ಕವರಪ್ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ಹಿಂದೂ ದೇವಸ್ಥಾನಕ್ಕೆ, ಹಿಂದೂ ಸಂಪ್ರದಾಯಕ್ಕೆ, ಕಾಶಿ ವಿಶ್ವನಾಥನಿಗೆ, ಪುಣ್ಯಕ್ಷೇತ್ರಕ್ಕೆ ಮಾಡ್ತಕ್ಕಂತಹ ಅಪಮಾನ ಅಲ್ವಾ? ಗಂಗಾ ಮಾತೆಗೆ ಮಾಡ್ತಕ್ಕಂತಹ ಅವಮಾನವಲ್ವಾ? ಯಾಕಂತ ಹೇಳಿದ್ರೆ ಇಲ್ಲಿ ನಾನು ಸುಮ ಇಲ್ಲಿ ಮೂರು ದಿನದಿಂದ ನಾನು ಪ್ರತಿಯೊಬ್ಬರಿಗೂ ಕೇಳ್ತಾ ಇದ್ದೀನಿ, ಮೋಕ್ಷ ಸಿಗಬೇಕಾ ಸಿಗಬೇಕು ಅಂತ ಹೇಳಿ ಏನಾದರೂ ಇಲ್ಲಿ ಗಂಗಾ ನದಿಯಲ್ಲಿ ಯಾರಾದರೂ ಮುಳುಗಿ ಸಾಯ್ತಾರಾ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಇದು ತಪ್ಪು ಭಾವನೆ ಅಂತಾನೆ ಹೇಳಿದ್ದಾರೆ. ಇವತ್ತು ನಾನು ಮುಕ್ತಿಧಾಮಕ್ಕೂ ಕೂಡ ಹೋಗಿದ್ದೆ ಬೆಳಗ್ಗೆ, ಮುಕ್ತಿ ಭವನ, ಅಲ್ಲಿ ಇದುವರೆಗೂ ಕೂಡ ಐವತ್ತೆಂಟು ಸಾವಿರ ಜನ ಬಂದು ಕೊನೆಯ ಉಸಿರೆಳೆದಿದ್ದಾರೆ. ನೈಸರ್ಗಿಕವಾಗಿ ನ್ಯಾಚುರಲ್ ಡೆತ್, ಕೊನೆಯ ಜೀವನದ ಮರಣದ ಹಂತದಲ್ಲಿ ಇರೋರು ಬಂದು ಐ ಇಚ್ಛಾಮರಣವನ್ನ ಹೊಂದಿದ್ದಾರೆ ಹೊರತು ಐವತ್ತೆಂಟು ಸಾವಿರ ಜನ ಮುಕ್ತಿಧಾಮ, ಮುಕ್ತಿ ಭವನ, ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ವಿವರವಾಗಿ ಹೇಳ್ತೇನೆ. ಅವ್ರ ಜೊತೆಗೂ ಕೂಡ ಮಾತಾಡ್ಸ್ತಾ ಇದ್ದೀನಿ, ಆ ಅದ್ರ ಬಗ್ಗೆ ಸವಿವರವಾಗಿ ಹೇಳ್ತೇನೆ. ಅವರು ಕೂಡ ಹೇಳುದು, ಪ್ರತಿಯೊಬ್ಬರು ಹೇಳುದು, ಇಲ್ಲಿ ಗಂಗಾ ನದಿಯಲ್ಲಿ ಮುಳುಗಿ ಸಾಯೋದಕ್ಕೆ, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಯಾರೂ ಬರುವುದಿಲ್ಲ. ಅಕಸ್ಮಾತ್ ಯಾರಾದ್ರೂ ಹಂಗೆ ಖಿನ್ನತೆಯಿಂದ ಸಾಯ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ, ಅವರ ಆತ್ಮ ಸುತ್ತಾಡ್ತಾ ಇರ್ತದೆ. ಇದು ತಪ್ಪು ಕಲ್ಪನೆ. ಯಾರಾದ್ರೂ ಈ ರೀತಿ ಗಂಗಾ ಮಾತೆ ಹೆಸರನ್ನ ದುರುಪಯೋಗ ಪಡೆದುಕೊಂಡ್ರೆ ಅದು ತಪ್ಪು, ಅವ್ರನ್ನ ಹಿಡಿದು ಮೊದಲು ಶಿಕ್ಷೆಗೆ ಒಳಪಡಿಸಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಆ, ರಾಮ್ ತೇರಿ ಗಂಗಾ ಮೈಲಿಯಲ್ಲಿ ಒಂದು ಪ್ರಸಿದ್ಧವಾದಂತಹ ಹಾಡಿದೆ. ಅದರಲ್ಲಿ ಗಂಗಾ ಮಾತೆನ ಹೇಳ್ತಾಳೆ, ಮಾನು ತೋಮೆ ಗಂಗಾ ಮಾಹು, ನ ಮಾನು ತೋ ಬೆಹತಾ ಪಾನಿ, ನೀವು ನನ್ನನ್ನ ನಂಬಿದ್ರೆ ನಾನು ನಿಮಗೆ ಗಂಗಾ ಮಾತೆ, ತಾಯಿ ನಾನು ನಿಮಗೆ. ಇಲ್ಲ ಅಂತ ಹೇಳಿದ್ರೆ ಹರಿಯೋ ನದಿ, ನನ್ನ ಪಾಡಿಗೆ ನಾನು ಹರ್ಕೊಂಡು ಹೋಗ್ತೀನಿ, ನಾನು ಯಾರನ್ನೂ ಕೇಳೋದಿಲ್ಲ. ನೀವು ಯಾಕೆ ಪೂಜೆ ಮಾಡಿದ್ರಿ ಬಿಟ್ರಿ ಇಲ್ಲ, ನಾನು ಏನು ಕೇಳೋದಿಲ್ಲ. ನಾನು ಹರ್ ಹರಿತಾ ಹೋಗ್ತಿದ್ದೀನಿ, ಕೋಟ್ಯಾಂತರ ಜೀವಗಳಿಗೆ ನೀರು ಉಣಿಸ್ತಾ ಹೋಗ್ತೀನಿ. ಆದರೆ ನನ್ನ ಹೆಸರನ್ನ ನನ್ನಲ್ಲಿ ನೀವು ಮುಳುಗಿದರೆ ನಿಮ್ಮ ಪಾಪ ಆ ಬಗೆಹರಿತದೆ, ಆ ಏನೋ ಪಾಪನಾಶ ಆಗ್ತದೆ ಅಂತ ಹೇಳಿ ನೀವು ಪಾಪ ಮಾಡಿ ಇಲ್ಲಿ ಬಂದು ಮುಳುಗಿ ನನ್ನ ಹೆಸರನ್ನ ಹಾಳು ಮಾಡಬೇಡಿ, ನನ್ನ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ಬೇಡಿ ಅಂತ ಹೇಳಿ ಆ ಒಂದು ಪ್ರಸಿದ್ಧವಾದಂಥ ಹಾಡು ಮಾನು ತೊಮ್ಮೆ ಗಂಗಾ ಮಾಹು ನ ಮಾನು ತೋ ಬೆಹತಾ ಪಾನಿ. ಇದೇ ಮಾತು ಧರ್ಮಸ್ಥಳದ ಧರ್ಮೋದ್ಯಮಿಗಳಿಗೆ ಅನ್ವಯ, ಅಕ್ಷರಶಃ ಅನ್ವಯ ಆಗುತ್ತೆ. ಅವರು ಮಾಡಿದಂತಹ ಪಾಪ ಕೃತ್ಯಗಳಿಂದ ಪಾರಾಗೋದಕ್ಕೆ ಗಂಗಾ ನದಿಯ ಹೆಸರನ್ನ, ಪವಿತ್ರ ಗಂಗಾ ನದಿಯ ಹೆಸರನ್ನ, ಪವಿತ್ರ ಕಾಶಿಯ ಹೆಸರನ್ನ ಉಪಯೋಗಿಸ್ಕೋಬಾರ್ದು. ಇದ್ರ ಬಗ್ಗೆ ತಾವೇನಂತ ಹೇಳ್ತೀರಿ? ತಾವು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿ. ದಯವಿಟ್ಟು ಈ ನೂರಾರು ಅತ್ಯಾಚಾರ ಕೊಲೆ ಮಾಡಿದಂತ ಧರ್ಮೋದ್ಯಮಿಗಳನ್ನ ನಾವು ಪ್ರಶ್ನೆ ಮಾಡೋಣ. ಜಯ ಸಿಗುವವರೆಗೆ ನಾವು ಆಂದೋಲನವನ್ನು ಮಾಡೋಣ, ಜನಜಾಗೃತಿ ಕೆಲಸವನ್ನ ಮಾಡೋಣ ಅಂತ ಹೇಳಿ ಈ ಗಂಗಾ ನದಿಯ ದಂಡೆಯ ಮೇಲೆ ಅಸ್ಸಿ ಘಾಟ್ನಿಂದ ನಾನು ಮಾತಾಡ್ತಾ ಇದ್ದೇನೆ. ಇಲ್ಲಿಯೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ನೂರಾರು ಹೆಣ್ಣು ಮಕ್ಕಳಿಗೆ, ನೂರಾರು ಜನರಿಗೆ ಆದಂತ ಕೊಲೆ, ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Justice for Soujanya. ನಮಸ್ತೆ.